ಪಂಚಾಯಿತಿಯಲ್ಲಿ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾದ ಶಿವಗಂಗೆಯಲ್ಲಿ ಈ ದಿನ ಆ, ಚೇತನ್ ನಾಗೇಶ್ ಅವರು ಅಧ್ಯಕ್ಷರಾಗಿ ನಮಗೆ ತುಂಬ ಖುಷಿಯಾಗಿದೆ. ಇದು ಯಾಕೆಂದರೆ ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಕುಬೇರನ ಮೂಲೆ ಇದು, ನಮ್ಮದು ದೇವಮೂಲೆ ಗೊಲ್ಲಹಳ್ಳಿ ಪಂಚಾಯತಿ. ಕುಬೇರನ ಮೂಲೆಯಲ್ಲೂ ನಾವೇ ಇದ್ದೀವಿ, ದೇವಮೂಲೆಯಲ್ಲೂ ನಾವೇ ಇದ್ದೀವಿ. ಅದು ಇನ್ನು ಮುಂದಿನ ಚುನಾವಣೆ ಬರೋಂಥ ಚುನಾವಣೆಗೆ ಇದು ಒಂದು ಗಂಗಾಧರೇಶ್ವರನ ಆಶೀರ್ವಾದ ಆಯಿತು. ನಮಗೂ ಒಂದು ಮೂರು ದಿನದಿಂದ ಮನಸ್ಸಲ್ಲಿ ಮನಸ್ಸಿಲ್ದಿರೆ ಎಷ್ಟು ಕಾಟ ಆಯ್ತು ಅಂತಂದ್ರು ಏನಕ್ಕೂ ಜಗ್ದೆ ಗಂಗಾಧರೇಶ್ವರ ನಮಗೆ ದಯ ತೋರಿ ಎಲ್ಲ ಮುಖಂಡರು, ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಎಲ್ಲ ಮುಖಂಡರು ಸಹ ಎಲ್ಲರ ಶ್ರಮದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ನಮಗಂತೂ ತುಂಬ ನಾನೇ ಅಧ್ಯಕ್ಷ ಆದೆ ಇಲ್ಲೂ ಅನ್ನೋ ಮಟ್ಟಕ್ಕೆ ಖುಷಿಯಾಗಿದೆ. ಯಾಕೆಂದರೆ ಹಿಂದೆ ಒಂದ್ಸರಿ ಜಿಲ್ಲಾ ಪಂಚಾಯತಿಯಲ್ಲಿ ನನ್ನ ಮಿಸಸ್ ಸೋತ್ಬಿಟ್ಟಿದ್ರು. ಅದು ಆ ಸುಖ ಇವತ್ತು ಪಟ್ಟೆ. ನಮ್ಮ ಅಕ್ಕವರು ಆಗಿರೋದ್ರಿಂದ ನಾನೇ ಇವತ್ತು ಅಧ್ಯಕ್ಷ ಆದಂಥ ಒಂದು ಖುಷಿಯಲ್ಲಿ ಎಲ್ಲ ಒಳ್ಳೇದಾಯಿತು. ಕುಬೇರನ ಮೂಲೆಯಲ್ಲೂ ಅಧ್ಯಕ್ಷ ನಮ್ಮದೇ, ದೇವಮೂಲೆಯಲ್ಲೂ ಅಧ್ಯಕ್ಷ ನಮ್ಮದೇ ಆಗಿರೋದ್ರಿಂದ ಮುಂದಿನ ಚುನಾವಣೆಯಲ್ಲಿ ಅದು ಗಂಗಾಧರೇಶ್ವರ, ಅಲ್ಲಿ ಬೈಲಾಂಜನೇಯ ಎರಡು ಆಶೀರ್ವಾದ ಇರೋದ್ರಿಂದ ಮುಂದಿನ ಚುನಾವಣೆಯಲ್ಲಿ M L A, Z P, taluk panchayat ಎಲ್ಲ ಸಹ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಎಲ್ಲ ಈ ಮುಖಂಡರಿಗೂ, ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮುಖಂಡರಿಗೆ ಎಲ್ಲರಿಗೂ ಒಂದು ಸುತ್ತ ಪಂಚಾಯತಿ ಸದಸ್ಯರು ಕೂಡ ಯಾವುದೇ ಗೊಂದಲ ಇಲ್ಲದೆ ಮತದಾನ ಚಲಾಯಿಸಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಭಗವಂತ ಆಶೀರ್ವಾದ ಮಾಡಲಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.